ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೀವ ಮತ್ತು ರಚ್ಚು ಇಬ್ಬರು ಕೂಡ ಮಗದೊಮ್ಮೆ ಮದುವೆ ಆಗ್ತಿದ್ದಾರೆ. ಆಗಿದ್ದು ಮದುವೆ ನಾಟಕ ಅನ್ನೋ ವಿಷಯ ಇಲ್ಲಿ ವಜ್ರೇಶ್ವರಿಗೆ ಗೊತ್ತಾಗಿದೆ. ಹಾಗಿದ್ರೆ ವಜ್ರೇಶ್ವರಿ ಜೀವ ಮತ್ತು ರಚ್ಚು ಮುಖಾಮುಖಿ ಆಗ್ತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ಜೀವ ರಚ್ಚುಗೆ ಪ್ರಪೋಸ್ ಮಾಡ್ತಿದ್ದಾರೆ. ರಚ್ಚು ಜೀವನ ಪ್ರಪೋಸಲ್ನ ಒಪ್ಕೋತಾರೆ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ. ದೊಡ್ಡಣ್ಣ ಎಂಟ್ರಿ ಕೊಟ್ಟದೆ ಜೀವ ಮತ್ತು ರಚ್ಚು ಬದುಕಲ್ಲಿ ಹೊಸ ಅಧ್ಯಾಯನೇ ಶುರುವಾಗ್ತದೆ. ಈ ಕಡೆ ಜೀವ ಹತ್ರ ನಾನು ರಚ್ಚುನ ನನ್ನ ಮಗನಿಗೆ ತಂದ್ಕೋತೀನಿ ಅಂತ ಹೇಳ್ತಿದ್ದಾಗೆ ಜೀವ ಮನಸ್ಸಲ್ಲಿರೋ ಪ್ರೀತಿ ಹೊರಗಡೆ ಬರುತ್ತೆ. ದಯವಿಟ್ಟು ರಚ್ಚು ಅವ್ರನ್ನ ಬಿಟ್ಬಿಡಿ, ನನ್ನ ರಚ್ಚುನ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ಸತ್ಯವನ್ನು ಜೀವ ಒಪ್ಕೊಳ್ಳೇಬೇಕಾಗತ್ತೆ. ಇದರಿಂದಾಗಿ ದೊಡ್ಡಣ್ಣವರು ತನ್ನ ಆಡಿದ ನಾಟಕಕ್ಕೂ ಕೂಡ ಫಲ ಸಿಕ್ತು ಅಂತ ಹೇಳಿ ಖುಷಿ ಪಡ್ತಾರೆ. ಹೌದಾ, ಹಾಗಿದ್ರೆ ನೀನು ಮದುವೆ ಆಗ್ತೀನಿ ಅಂದರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. Because ನಿಜ ಹೇಳಬೇಕು ಅಂದರೆ ನಾನು ನಿನ್ನ ಮನಸ್ಸಲ್ಲಿರೋ ಪ್ರೀತಿಯನ್ನು ಹೊರಗಡೆ ತೆಗಿಬೇಕು ಅಂತಲೇ ನಾಟಕ ಮಾಡಿದ್ದು. ನನ್ನ ಮಕ್ಕಳೆಲ್ರಿಗೂ ಕೂಡ ಮದುವೆ ಆಗಿದೆ, ಯಾರ ಜೊತೆ ರಚ್ಚು ಮದುವೆ ಮಾಡಲಿ ಅಂತ ಹೇಳ್ತಾರೆ. ಜೀವಾಗೆ ಆಶ್ಚರ್ಯ ಆಗತ್ತೆ. ಹೌದು, ನಿನ್ನ ಮನಸ್ಸಲ್ಲಿ ರಚ್ಚು ಬಗ್ಗೆ ತುಂಬ ದಿನದಿಂದ ಪ್ರೀತಿ ಇತ್ತು, ಆದರೆ ನಿನ್ನ ಯಾವುದೋ ಒಂದು ಆಲೋಚನೆ ಅದನ್ನು ಮರೆ ಮಾಡಿತ್ತು. ಆದರೆ ನಾನು ಬಂದು ರಚ್ಚುನ ನನ್ನ ಮಗನ ತಂದ್ಕೋತೀನಿ ಅಂತದಾಗ ನಿನ್ನ ಪ್ರೀತಿ ನಿನ್ನಿಂದ ಬಿಟ್ಟು ಹೋಗುತ್ತೆ ಅಂತ ನಿನ್ನ ಪ್ರೀತಿ ನಿನ್ನನ್ನು ಎಚ್ಚರಿಸ್ತು. ಅದೇ ಕಾರಣಕ್ಕೋಸ್ಕರನೇ ನಿನ್ನ ಪ್ರೀತಿಯನ್ನು ನೀನು ಒಪ್ಕೊಂಡಿದ್ದು ಅಂತ ಹೇಳ್ತಾರೆ. ಇದರಿಂದ ಜೀವಾಗೂ ಖುಷಿ ಆಗತ್ತೆ. ತದನಂತರ ಆ ಕಡೆಯಿಂದ ನಿಜವಾಗ್ಲೂ ಬಾಲ ಬಂದದ, ನಿಜವಾಗ್ಲೂ ನಾವು ಎಷ್ಟು ಬಾರಿ ಹೇಳಿದ್ರು ಅರ್ಥನೇ ಮಾಡ್ಕೋತಿರ್ಲಿಲ್ಲ, ನೀವು ಬಂದಿರೋ ಸಮಸ್ಯೆನ ಎಷ್ಟು ಸುಲಭಕ್ಕೆ ಬಗೆಹರಿಸ್ಬಿಟ್ರಿ, ತುಂಬ ಖುಷಿ ಆಗ್ತದ ಅಂತ thanks ಹೇಳ್ತಾರೆ. ಜೊತೆಗೆ ಆ ಕಡೆ ರಚ್ಚುದೇನು ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ ಹೇಳಿ ದೊಡ್ಡಣ್ಣವ್ರು ಹೇಳಿದಾಗ, ಅಯ್ಯೋ ರಚನಾ ಅವ್ರದ್ದು ನಾವು ಆಲ್ರೆಡಿ ಹೋಗಿ ಕೇಳಿದ್ವಿ, ನಾನು ಮಗುಗೆ ಅಮ್ಮ ಆಗಿರ್ತೀನಿ ಹೊರತು ಜೀವಾಗೆ ಹೆಂಡತಿ ಆಗೋದಿಲ್ಲ ಅಂತ ಹೇಳಿ ಹೋಗ್ಬಿಟ್ರು ಅಂದಾಗ ಇದೇನಪ್ಪ ಇದು, ಒಂದು ಕಡೆ ಪ್ರಾಬ್ಲಮ್ ಅಂತ ಅಂದ್ಕೊಂಡ್ರೆ ಎರಡು ಕಡೆ ಕೂಡ ಪ್ರಾಬ್ಲಮ್ ಇದೆಯಲ್ಲ, ಏನು ಮಾಡಲಿ ನಾನು, ಹ್ಞೂ ಮೊದಲು ಹೋಗಿ ಅದನ್ನು ಕೂಡ ಬಗೆಹರಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ದೊಡ್ಡಣ್ಣವರು ಹೋಗಿದ್ದೆ ಅಲ್ಲಿ ರಚನಾ ಹತ್ರ, ನೋಡಮ್ಮ ನಿನ್ನ ತಂದೆ ಸ್ಥಾನದಲ್ಲಿ ನಿಂತು ಮಾತಾಡ್ತಿದ್ದೀನಿ, ನೀನು ಒಳ್ಳೆ ಹುಡುಗಿ, ನಿನ್ನ ಬದುಕು ಚೆನ್ನಾಗಿರಬೇಕು ಅನ್ನೋ ಆಸೆ ನನಗಿದೆ. ನೋಡು, ನೀನು ಜೀವನ ಇಷ್ಟಪಡದೇ ಇರ್ಬೋದು, ಜೀವ ಜೊತೆ ಹೆಂಡತಿ ಆಗದೆ ಇರ್ಬೋದು, ಆದರೆ ಮಗುಗೆ ತಾಯಿ ಆಗಿದೆಯಾ, ಪ್ರಪಂಚಕ್ಕೆ ಇಬ್ರು ನೀವಿಬ್ಬರು ಗಂಡ ಹೆಂಡತಿ, ಆದರೆ ನಿಮ್ಮ ಮದುವೆ ಆಗಿಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ, ನನಗೂ ಅಚ್ಚರಿ ಆಯಿತು ಕೂಡ. ನೋಡು, ನೀನು ಇವತ್ತು ಮದುವೆ ಬೇಡ ಅಂತ ಹೇಳ್ಬೋದು, ಆದರೆ ಮುಂದೆ ದೊಡ್ಡೋಳಾದ್ಮೇಲೆ ರಚನಾ ಬೇರೆಯವ್ರನ್ನ ಮದುವೆ ಆಗಿ ಹೋಗ್ತಾಳೆ, ಆ ನಂತರ ನೀವಿಬ್ಬರು ಒಂಟಿ ಆಗ್ತೀರಾ, ನೀವಿಬ್ಬರು ದೂರ ದೂರ ಆಗ್ತೀರಾ, ಪ್ರಪಂಚಕ್ಕೆ ಏನು ಹೇಳ್ತೀರಾ? ಸರಿ ಆಯಿತು ಏನೋ ಫ್ರೆಂಡ್ಸ್ ಆಗಿ ಜೊತೆಲಿ ಇರ್ತೀವಿ ಅಂತಾನೆ ಅನ್ಕೋತೀರಾ, ಆದರೆ ಒಂದು ಹೆಣ್ಣಿಗೆ ಮಾನಸಿಕವಾಗಿ ದೈಹಿಕವಾಗಿ ಒಂದು ಗಂಡನ ಆಸರೆ ಬೇಕೇ ಬೇಕಾಗತ್ತೆ. ಅರ್ಥ ಮಾಡ್ಕೊಮ, ನೀವು ಅನ್ಕೊಂಡಾಗೆಲ್ಲ ಅಲ್ಲ, ದಯವಿಟ್ಟು ಜೀವನ ಒಪ್ಕೊ, ಖಂಡಿತವಾಗ್ಲೂ ಜೀವ ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ. ಒಂದು ಹೇಳ್ತೀನಿ ತಿಳ್ಕೊ, ನೀನೀಗ ನಾನು ಬರೀ ಕೃಷ್ಣಂಗೆ ಅಮ್ಮ ಆಗಿರ್ತೀನಿ, ಅದು ನನ್ನ ಮನೆ ಅಂತ ಹೇಳ್ತಿದ್ಯಾ? ಇಲ್ಲ, ನಮ್ಮ ಮನೆ ಅಂತ ಹೇಳಬೇಕು. ನೀನು ಮತ್ತು ಜೀವ ಆ ಮಗುಗೆ ತಂದೆ ತಾಯಿ ಆಗಿರಬೇಕು, ಹಾಗೆ ನೀವಿಬ್ಬರು ಗಂಡ ಹೆಂಡತಿ ಕೂಡ ಆಗಿರಬೇಕು. ಜೀವ ನಿನ್ನನ್ನು ತುಂಬ ಇಷ್ಟಪಡ್ತಾನೆ, ಖಂಡಿತ ಅವನೇನಾದರೂ ಪ್ರಪೋಸ್ ಮಾಡಿದರೆ ನೀನು ಅವನ್ನ ಒಪ್ಕೊ ಅಂತ ಹೇಳಿ ಬುದ್ಧಿ ಹೇಳಿರ್ತಾರೆ. ಅದಕ್ಕೆ ಸರಿಯಾಗಿ ಜೀವ ರಚನಾನ ಭೇಟಿ ಮಾಡಬೇಕು, ಆಕೆ ಹತ್ರ ತನ್ನ ಪ್ರೀತಿಯ ವಿಷಯವನ್ನು ಹೇಳ್ಕೊಂಡ್ಬಿಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ರಚನಾ ಬಳಿಗೆ ಬರ್ತಾರೆ. ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಕೋಬೇಕಾಗಿದೆ, ನನ್ನ ಮನಸ್ಸಲ್ಲಿರುವ ವಿಷಯ. ನಿಜವಾಗ್ಲೂ ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ನೀವು ನನ್ನ ಮದುವೆ ಆಗ್ತೀರಾ. ಇಷ್ಟು ದಿನ ನನ್ನ ಮಗಳಿಗೆ ಅಮ್ಮ ಆಗಿದ್ರಿ, ಇನ್ನು ಮುಂದೆ ನನ್ನ ಹೆಂಡತಿ ಆಗ್ತೀರಾ. ನಿಮಗೆ ಒತ್ತಾಯ ಏನಿಲ್ಲ, ನಿಮ್ಮ ಪ್ರೀತಿ ನಿಜವಾಗ್ಲೂ ಇದ್ರೆ ನೀವು ಎಷ್ಟು ದಿನ ಬೇಕಿದ್ರೆ ಟೈಮ್ ತೊಗೊಂಡು ನಿಮ್ಮ ನಿರ್ಧಾರವನ್ನು ನನಗೆ ತಿಳಿಸಬಹುದು. ಆ ರೀತಿ ಒತ್ತಾಯ ಏನಿಲ್ಲ. ಹಾಗಂದ ಮಾತ್ರಕ್ಕೆ ನೀವು ನನ್ನ ಒಪ್ಕೋಬೇಕು ಅಂತ ಕೂಡ ಇಲ್ಲ. ನಿಮಗೆ ನಾನು ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಒಬ್ಬ ಒಳ್ಳೆ ಸ್ನೇಹಿತನಾಗಿ ನಾನು ಇರ್ತೀನಿ ಅಂತ ಹೇಳಿ ಮಲ್ಲಿಗೆ ಹೂವನ್ನು ಇಟ್ಟು ಮುಂದಿಟ್ಟು ಪ್ರಪೋಸ್ ಮಾಡ್ತಾರೆ. ನಂತರ ಈ ಕಡೆ ರಚನಾ ಕೂಡ ಒಂದೇ ಕ್ಷಣಕ್ಕೆ ಇಲ್ಲಿ ಜೀವನ ಒಪ್ಕೋತಾರೆ. ಜೀವ ಕೂಡ ರಚನಾ ತಲೆಗೆ ಹೂ ಮುಡಿಸ್ತಾರೆ. ತದನಂತರ ನಿಮ್ಮನ್ನ ಯಾರು ಒಪ್ಕೊಳ್ಳೋದಲ್ಲ, ನೀವು ತುಂಬಾ ಒಳ್ಳೆ ಮನುಷ್ಯ, ನಿಜವಾಗ್ಲೂ ಮಗಳನ್ನ ಎಷ್ಟು ಪ್ರೀತಿ ಮಾಡ್ತೀರಾ. ನನ್ನಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ರಚನಾ ನನ್ನ ರಚನೆ ಅಂತ. ನಿಜ ಹೇಳಬೇಕು ಅಂದರೆ ಎಲ್ಲರ ಪಾಲಿಗೆ ನಾನು ಒಂದು ಬೊಂಬೆ ಅಷ್ಟೇ, ಆ್ಯಕ್ಟ್ ಮಾಡೋ ಬೊಂಬೆ. ಆದರೆ ನನ್ನ ಮನಸ್ಸು ನನ್ನ ಭಾವನೆನ ಅರ್ಥ ಮಾಡ್ಕೊಂಡಿದ್ದು ನೀವು ಮಾತ್ರ. ಅದಕ್ಕೆ ಬೆಲೆ ಸಿಕ್ಕಿದ್ದು ನೀವು ಮತ್ತು ಕೃಷ್ಣ ನನ್ನ ಬದುಕಲ್ಲಿ ಬಂದ ಮೇಲೇ. ನಿಜವಾಗ್ಲೂ ನನ್ನ ಒಂದು ಬಯೋಗ್ರಫಿನ ಮಾಡಬೇಕು ಅಂತ ಬಂದರೆ ಖಂಡಿತವಾಗ್ಲೂ ನನ್ನ ಬದುಕಲ್ಲಿ ಮುಖ್ಯ ಪಾತ್ರ ವಹಿಸೋದು ನೀವು ಮತ್ತು ಜೀವ, ನೀವು ಮತ್ತು ಕೃಷ್ಣನೇ. ಜೀವ ಕೃಷ್ಣ ಇಲ್ಲದೇ ಇರ್ತಕ್ಕಂಥ ನನ್ನ ಬದುಕಿನ ಅಧ್ಯಾಯನೇ ಇಲ್ಲ, ನನ್ನ ಬದುಕಿನ ಚಾಪ್ಟರ್ಸ್ ಅಂದರೆ ಅದು ನೀವಿಬ್ಬರು ಮಾತ್ರನೇ ಅಂತ ಹೇಳಿ ರಚನಾ ಹೇಳ್ತಾಳೆ. ತದನಂತರ ಇಲ್ಲಿ ರಚನಾಗೆ ಆ ಒಂದು ಆಕ್ಸಿಡೆಂಟ್ ವಿಷಯ ನೆನಪಾಗತ್ತೆ. ಜೀವ ಹೆಂಡತಿ ಸಾವಿಗೆ ಕಾರಣ ತಾನು ಅಂತಕ್ಕಂಥ ವಿಷಯವನ್ನ ಜೀವ ಹತ್ರ ಇನ್ನು ಮುಚ್ಚಿಡುವುದರಲ್ಲಿ ಅರ್ಥ ಇಲ್ಲ ಅಂತ ಯೋಚನೆ ಮಾಡಿದಂಥ ರಚನಾ, ನೀವು ನನ್ನನ್ನು ಮದುವೆ ಆಗ್ತೀನಿ ಅನ್ನೋ ಒಂದು ಮಾತು ಬಂದರೆ, ನಿಮ್ಮನ್ನು ಮದುವೆ ಆಗಬೇಕು ಅಂತ ಬಂದರೆ ಖಂಡಿತವಾಗ್ಲೂ ನಾನು ಈ ಒಂದು ವಿಷಯನ ಮುಚ್ಚಿಡುವುದರಲ್ಲಿ ಅರ್ಥನೇ ಇಲ್ಲ. ಈ ಒಂದು ವಿಷಯವನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ನನ್ನ ಬದುಕಲ್ಲಿ ನಡೆದ ಒಂದು ಮುಖ್ಯ ವಿಷಯವನ್ನು ನಿಮ್ಮ ಹತ್ರ ಹೇಳ್ಕೊತೀನಿ. ಆ ಒಂದು ವಿಷಯನ ಕೇಳಿದಾಗ ಕೇಳಿದ ಮೇಲೆ ನಿಮಗೆ ನನ್ನ ಹಾಗೂ ಮದುವೆ ಆಗಬೇಕು ಅಂತ ಅನ್ಸಿದ್ರೆ ಖಂಡಿತ ನಾನು ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಏನು ವಿಷಯ ಹೇಳಿ ಅಂತ ಜೀವ ಕೂಡ ಕೇಳ್ತಿದ್ದಾರೆ. ಈ ಕಡೆ ರಚನಾ ಕೂಡ ಹೇಳೋಕೆ ಮುಂದಾಗ್ತಿದ್ದಾರೆ. ಅರ್ಧ ಕಡೆ ಮಗು ಕೃಷ್ಣ ಅಂತೂ ಬಾಲ ಮಾಮ ನಾನು ನಿಮ್ಮತ್ತೆ ನೀನು ಇಬ್ಬರು ಕೂಡ ಸೇರಿಕೊಂಡು ಅಮ್ಮ ಮತ್ತು ಬೇಬಿ ಮದುವೆ ಮಾಡಿಸ್ಬಿಡ್ಬೇಕು, ಆದಷ್ಟು ಬೇಗ ಅವರಿಬ್ಬರು ಮದುವೆ ಆಗಬೇಕು ಅಂತ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ವಜ್ರೇಶ್ವರಿ ತನ್ನ ಗ್ಯಾಂಗ್ ಜೊತೆ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿ ಕೊಡ್ತಿದ್ದಾಗೆ ಆ ಕಡೆ ತನ್ನ ಒಂದು ಪಿಯನ್ನ ಬಿಟ್ಟಿದ್ದೆ ಬಾಲ ಮತ್ತು ಆ ಮಗುನ ಕೂಡ ಎತ್ತ ಹಾಕೊಂಡು ಕರೆಸ್ತಾರೆ. ಈ ಕಡೆ ರಚನಾ ಅಂತ ಹೇಳಿ ವಜ್ರೇಶ್ವರಿ ಕೂಗ್ತಿದ್ದಾಗೆ ಈ ಕಡೆ ಜೀವ ಮತ್ತು ರಚನಾ ಶಾಕ್ ಆಗ್ತಾರೆ. ಯಾಕೆ ನಿಂಗೆ ಪದೇ ಪದೇ ಹೇಳಿದ್ರೆ ಬುದ್ಧಿ ಕಲಿಯೋದಿಲ್ಲ ಅನ್ಸುತ್ತೆ, ಒಟ್ಟಿಗೆ ಬುದ್ಧಿ ಕಲಿಸ್ಬಿಡ್ತೀನಿ ಬಿಡು, ನಿನ್ನ ಕಥೆಯನ್ನೇ ಮುಗಿಸಿ ಅಂತ ಜೀವ ಹೇಳ್ತಿದ್ರೆ, ಜೀವ ಕೋಪ ಮಾಡ್ಕೋಬೇಡಿ, ಇವ್ರ ದುಡ್ಗೋಸ್ಕರ ಏನು ಮಾಡೋದಕ್ಕೂ ಹೆಸುದಿಲ್ಲ, ನಿನ್ನ ಹತ್ರ ಮಾತಾಡೋಕೆ ಏನಿದೆ ಅಂತ ರಚನಾ ಹೇಳಿದಾಗ ನಾನು ನನ್ನ ಮಗಳ ಹತ್ರ ಮಾತಾಡೋಕೆ ಬಂದಿರೋದು ಅಂತ ಮತ್ತೆ ಹೇಳ್ತಾರೆ ವಜ್ರೇಶ್ವರಿ. ನಿನ್ನ ಹತ್ರ ಮಾತಾಡೋಕೆ ಏನೂ ಉಳ್ದಿಲ್ಲ, ನಿನ್ನ ಬರೀ ಸುಳ್ಳಿನ ಕಂತೆಗಳು ಇದನ್ನೇ ಕೇಳಿ ನನಗೆ ಸಾಕಾಗೋಗಿದೆ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡು ಅಂತ ಹೇಳಿದಾಗ ಯಾಕೆ ಹೋಗಬೇಕು ರಚನಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದಮೇಲೆ ಮಾತು ಆಡಲೇಬೇಕಲ್ವ, ಮಾತಾಡದೆ ಹೇಗೆ ಹೋಗೋಕ್ಕಾಗತ್ತೆ ಅಂತ ಹೇಳ್ತಾರೆ. ನನ್ನ ಹೆಂಡತಿ ವಿಷಯಕ್ಕೆ ಬಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಜೀವ ಹೇಳಿದಾಗ ಹೆಂಡತಿ ಅಂತ ಆ ನೋಡು ತೇಜ ಅಂತ ಹೇಳಿ ನಗೆ ಗಡಲಲ್ಲಿ ತೇಲ್ತಿದ್ದಾರೆ ವಜ್ರೇಶ್ವರಿ. ಜೊತೆಗೆ ನೀನು ನನ್ನ ಜೊತೆ ಮಾತಾಡೋಕೆ ಬರಲೇಬೇಕು ಅಂತ ಹೇಳಿದಾಗ, ಇಲ್ಲ ನಾನು ನಿನ್ನ ಜೊತೆ ಮಾತಾಡೋದಿಲ್ಲ ಅಂತ ರಚನಾ ಹೇಳಿದಾಗ, ಬಾಲ ಕಥೆಯನ್ನು ಮುಗಿಸ್ತೀನಿ, ಕೃಷ್ಣ ಕಥೆಯನ್ನು ಮುಗಿಸ್ತೀನಿ ಅಂತ ಹೆದರಿಸ್ತಾರೆ. ಈ ಕಡೆ ಫುಲ್ ಕೆಂಡ ಕಾರ್ತಿದ್ದಾರೆ ಜೀವ. ಫೈಟ್ ಮಾಡೋಕೆ ಮುಂದಾಗ್ತಾರೆ. ಬಟ್ ರಚನಾನೇ ಸುಮ್ಮನಿರಿ ಜೀವ, ತಾಳ್ಮೆಯಿಂದ ಇರಿ, ಏನು ನಿನ್ನ ಜೊತೆ ಮಾತಾಡಬೇಕಲ್ವಾ, ಸರಿ ಬಾ ಮಾತಾಡ್ತೀನಿ ಅಂತ ಹೇಳಿದಾಗ, ನಾನು ನನ್ನ ಮಗಳ ಜೊತೆ ಮಾತಾಡ್ಕೊಂಡು ಬರ್ತೀನಿ, ಇವನೇನಾದರೂ ಬಾಲ ಬಿಚ್ಚಿದ್ರೆ ಇವರಿಬ್ರು ಕಥೆಯನ್ನು ಮುಗಿಸ್ಬಿಡಿ ಅಂತ ತೇಜ ಮತ್ತು ತನ್ನ ರೌಡಿಗಳಿಗೆ ಹೇಳಿ ಆ ಕಡೆ ರಚನಾ ಜೊತೆ ಮಾತಾಡೋಕೆ ಹೋಗ್ತಾರೆ. ನೀನು ನನ್ನ ರಚನೆ ನಿಜ ಹೇಳಬೇಕು ಅಂದರೆ ಅದು ಯಾವುದೂ ಕೂಡ ನೆನಪೇ ಇಲ್ಲ, ನಿನಗೆ ಲಕ್ಷುರಿ ಲೈಫ್ ಕೊಟ್ಟೆ, ಎಲ್ಲನೂ ಮಾಡ್ದೆ, ಆದರೆ ಇನ್ಯಾವನೋ ಬೀದಿಲಿ ಬಿದ್ದಿರೋನ್ ಜೊತೆ ಮದುವೆ ಆಗಿದ್ದೀನಿ ಅಂತ ಅಂದ್ಕೊಂಡು ಬಂದು ನಾಟಕ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾಗೆ ಯಾರು ಹೇಳಿದ್ದು? ನಾನು ಮತ್ತು ಜೀವ ಮದುವೆ ಆಗಿದ್ದೀವಿ, ಜೀವ ನಾನು ಗಂಡ ಹೆಂಡತಿ ಅಂತಾನೆ ರಚನಾ ಹೇಳ್ತಿದ್ದಾಳೆ. ಎಲ್ಲ ಕೂಡ ಗೊತ್ತು ಅಂದಾಗ ಏನ ನಿಹಾರಿಕಾ ಹೇಳಿದ, ಅವಳ ಮಾತು ಕಟ್ಕೊಂಡು ನೀನು ನನ್ನ ಹತ್ರ ಪ್ರಶ್ನೆ ಮಾಡ್ತಿದ್ಯಾ ಅಂತ ಹೇಳಿ ಕೇಳ್ತಿದ್ರೆ, ನಾನು ಅವಳ ಹತ್ರ ಕಟ್ಕೊಂಡು ನಿನ್ನ ಪ್ರಶ್ನೆ ಮಾಡ್ತಿಲ್ಲ, ಸಾಕ್ಷಿ ಇದೆ ಅಂತ ಹೇಳಿ ಸಾಕ್ಷಿ ತೋರಿಸ್ತಾರೆ. ಈ ಕಡೆ ರಚನಾ ಶಾಕ್ ಆಗ್ತಿದ್ದಾಳೆ. ಅತ್ತ ಕಡೆ ಜೀವಾಗೂ ಕೂಡ ನಿಹಾರಿಕಾ ಮತ್ತು ತೇಜ ಎಲ್ಲರೂ ಕೂಡ ಸೇರ್ಕೊಂಡಿದ್ದು, ನಿಮ್ಮ ನಾಟಕ ಬಟಾ ಬಯಲಾಗದೆ ನೀನು ಮತ್ತು ಜೀವ ರಚನಾ ಇಬ್ಬರು ಮದುವೆ ಆಗಿದ್ದೀನಿ ಅಂತ ಹೇಳ್ತಿದ್ರಲ್ವಾ, ಆ ವಿಡಿಯೋ ಇರೋ ಫೋನನ್ನು ನೀನು ನೀರಿಗೆ ಬೀಳ್ಸಿದ್ದೆ ಅಲ್ವಾ, ಅದು ಡೇಟಾ ರಿಟ್ರೀವ್ ಆಗಿದೆ, ನಿನ್ನ ಬಂಡವಾಳ ಈಗ ಎಲ್ಲ ಕೂಡ ಬಟಾ ಬಯಲಾಗತ್ತೆ ಅಂತ ಹೇಳ್ತಿದ್ದಾಗೆ ಜೀವ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಾದರೆ ಮುಂದೆ ಏನಾಗತ್ತೆ? ಇಬ್ಬರು ಕೂಡ ನಿಜವಾಗಿ ಮದುವೆ ಆಗಿ ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡ್ತಾರಾ? ಏನಾಗಬಹುದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.